ಲೈಟ್ ಎಲ್ಲ ಹಾಕ್ಬಿಟ್ಟು ತುಂಬಾ ಚಂದ ಮಿಂಚಿಂಗ್ ಕಾಣಿಸ್. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ, ಗಂಟೆ ಸುಮಾರು 11:30 ಆಗ್ತಾ ಇದೆ. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಕಿಚನಲ್ಲಿ ಇದ್ದೀನಿ, ಅಡುಗೆ ಕೆಲಸ ನಡೀತಾ ಇದೆ. ಸಾರಿಗೆ ಒಂದು ಒಗ್ಗರಣೆ ಹಾಕೊಳ್ಳೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ನನಗೆ ಯಾವಾಗಲೂ ಈ ರುಬ್ಬ ಹಾಕಿ ಮಾಡ್ತೀವಿ ಅಲ್ವಾ, ಆ ಸಾರೆಲ್ಲ ತಿಂದು ತಿಂದು ಬೇಜಾರಂತ ಅನ್ಸ್ದಾಗ ಈ ಸಾಂಬಾರನ್ನು ಮಾಡ್ಕೊಳ್ಳೋದು. ಬೇಳೆ, ಈರುಳ್ಳಿ, ಆಲೂಗಡ್ಡೆ, ಟೊಮೆಟೊ ಎಲ್ಲನೂ ಚೆನ್ನಾಗಿ ಬೇಯಿಸ್ಕೊಂಡು ಸಾಂಬಾರ್ ಪೌಡರು, ಬೆಲ್ಲ, ಹಾಗೆಯೇ ಇನ್ನು ಹುಣಸೆ ಹಣ್ಣು, ಒಗ್ಗರಣೆ ಹಾಕ್ಕೊಂಡು ಇದನ್ನು ನಾನು ಹಾಕ್ಕೊಳ್ತೀನಿ. ಅಂದರೆ ಒಗ್ಗರಣೆನಲ್ಲೇ ಕುದಿಸ್ಕೊಂಡು ನಂತರ ಸಾರಿಗೆ ಹಾಕ್ತೀನಿ. ಒಂಥರ ಟೇಸ್ಟ್ ಕೊಡುತ್ತೆ. ಇಡ್ಲಿ ಜೊತೆ ಎಲ್ಲ ಚೆನ್ನಾಗಿರತ್ತೆ. ನಮ್ಮ ಮನೆಯವರಿಗೆ ಈ ಊಟದ ಜೊತೆ, ಅನ್ನದ ಜೊತೆ ಇಷ್ಟ ಆಗ್ತದೆ, ಹಾಗಾಗಿ ಮಾಡ್ತಾ ಇದ್ದೀನಿ. ಇನ್ನು ನನಗೂ ರುಬ್ಬಿ ಹಾಕಿ ಮಾಡಿದಂತಹ ಸಾರು ತಿಂದು ಬೇಜಾರಾಗ್ತಾ ಇತ್ತು, ಹಾಗಾಗಿ ಈ ಸಾರನ್ನು ರೆಡಿ ಮಾಡ್ತಾ ಇರೋದು. ನಮ್ಮ ಮನೆಯವರಿಗೆ ಬಹಳ ಇಷ್ಟ. ಇನ್ನ ಒಂದೇನಂತಂದ್ರೆ, ಇವತ್ತು ಶಿವರಾತ್ರಿ ಉಪವಾಸ. ಪ್ರತಿ ವರ್ಷ ನಾನು ಮಾಡ್ತಾ ಇದ್ದೆ ಶಿವರಾತ್ರಿ ಉಪವಾಸನ, ಆದ್ರೆ ಈ ವರ್ಷ ಮಾಡ್ತಾ ಇಲ್ಲ ಸ್ನೇಹಿತರೆ. ಯಾಕೆ ಅಂತಂದ್ರೆ ಇಷ್ಟು ವರ್ಷದಲ್ಲಿ ನಮ್ಮ ಜೀವನ ಏನೂ ಕೂಡ ಬದಲಾಗಿಲ್ಲ. ನನಗೂ ಕೂಡ ಕಾದು ಕಾದು ಸಾಕಾಯ್ತು. ದೇವರನ್ನ ನಾನು ತುಂಬಾ ನಂಬ್ತೀನಿ, ಇಲ್ಲ ಅಂತ ಅಲ್ಲ, ಆದ್ರೆ ಏನೂ ಒಳ್ಳೇದ್ ಮಾಡ್ತಾ ಇಲ್ಲ ಅಂತಂದಾಗ ನಮ್ಮಲ್ಲೂ ಕೂಡ ಬೇಜಾರಾಗೋದು ಸಹಜ ಅಲ್ವಾ. ಮದ್ವೆ ಆಗಿ ಬಂದ ನಂತರ ಒಂದ್ ವರ್ಷ ಕೂಡ ನಾನು ಮಿಸ್ ಮಾಡಿರ್ಲಿಲ್ಲ. ಉಪವಾಸ ಮಾಡಿದವರಿಗೆ, ವ್ರತ ಮಾಡಿದವರಿಗೆ ಮಾತ್ರ ದೇವರು ಒಳ್ಳೇದ್ ಮಾಡ್ತಾನೆ ಅಂತಲ್ಲ. ಎಷ್ಟೊಂದು ಜನ ಇವತ್ತು ಕೂಡ ನಾನ್ ವೆಜ್ ಅನ್ನ ತಿಂತಾರೆ. ನಾನು ಕೂಡ ಅಕ್ಕಪಕ್ಕ ಎಲ್ಲ ನೋಡ್ತೀನಿ ಅಲ್ವಾ. ಅಂದ್ರೆ ಏನು ವಾರ ಉಪವಾಸ ಒಪ್ಪತ್ತು ಏನೂ ಮಾಡದೇ ಇದ್ದವರಿಗೆ ಭಗವಂತ ಎಷ್ಟೆಲ್ಲ ಕೊಟ್ಟಿರ್ತಾನೆ. ಇಷ್ಟೊಂದು ಭಕ್ತಿನಲ್ಲಿ ಇದ್ರೂನು ಕೂಡ ಯಾಕೆ ದೇವ್ರೆ ಒಳ್ಳೇದ್ ಮಾಡ್ತಾ ಇಲ್ಲ ಅನ್ನುವಂತಹ ಒಂದು ಕ್ವಶನ್ ನನಗೆ ಈ ವರ್ಷ ನನ್ಗೆ ತುಂಬಾ ಮನ್ಸಿಗೆ ಬೇಜಾರಾಗ್ತಾ ಇತ್ತು. ಈ ಕಡೆ ಒಂದ್ ಕಡೆ ಆರೋಗ್ಯನೂ ಸರಿ ಇಲ್ಲ, ಒಂದ್ ಕಡೆ ಏನು ಕೂಡ ಬೇಡ್ಕೊಂಡಿದ್ದಾಗ್ತಾ ಇಲ್ಲ. ಫೈನಾನ್ಷಿಯಲಿ ಅಂತೂ ಇತ್ತೀಚೆಗೆ ತುಂಬಾ ಕಷ್ಟ ಆಗ್ತಾ ಇದೆ. ಜೊತೆ ನಾನು ಹೇಳ್ದೆ ಅಲ್ವಾ, ಇಷ್ಟು ವರ್ಷ ಕಾದ್ವಿ, ಎಷ್ಟೆಲ್ಲ ಕಡೆ ಹೋದ್ವಿ, ಏನು ಕೂಡ ಒಳ್ಳೇದಾಗ್ತಾ ಇಲ್ಲ. ಏನೋ ಒಂಥರ ನನ್ಗೆ ಬೇಜಾರಂತ ಅನಿಸ್ತಾ ಇತ್ತು ಸ್ನೇಹಿತರೆ. ಹಾಗಾಗಿ ಈ ವರ್ಷ ಉಪವಾಸ ಮಾಡೋದ ಬಿಟ್ಬಿಟ್ಟಿದ್ದೀನಿ. ಈ ವರ್ಷ ಒಂದ್ ಕಡೆ ಆರೋಗ್ಯ ಸಮಸ್ಯೆ ಬೇರೆ ನನಗೆ, ಔಷಧಿ ಎಲ್ಲ ತಿನ್ಬೇಕು. ಮತ್ತೆ ಇತ್ತೀಚೆಗೆ ನನ್ಗೆ ತುಂಬಾ ಸುಸ್ತು ಫೀಲ್ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ತುಂಬಾ ಸುಸ್ತಂತ ಅನಿಸ್ತಾ ಇರ್ತದೆ ಯಾವಾಗ್ಲೂ. ಹಾಗಾಗಿ ಈ ಬಾರಿ ನಾನು ಉಪವಾಸನ ಮಾಡ್ಲಿಲ್ಲ. ಇನ್ನ ಹಾಗೆ ಯಾರೆಲ್ಲ ಉಪವಾಸ ಮಾಡಿದ್ದೀರಿ ಅಂತ ನನ್ಗೆ ಕಾಮೆಂಟ್ ಮಾಡಿ. ಇನ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೆ, ಎಲ್ಲ ರೆಡಿ ಆಯ್ತು. ಸ್ವಲ್ಪ ಪಾತ್ರೆ ಇದೆ ಬೇಸಿನಲ್ಲಿ, ಅದನ್ನ ತೊಳ್ಕೊಳ್ಬೇಕು. ಹಾಗೆ ಸಿಗ್ತೀನಿ ಸ್ನೇಹಿತರೆ.
ಅಡ್ಗೆ ಕೆಲಸ ಎಲ್ಲ ಮುಗಿಸಿ ಮೊಬೈಲ್ ನೋಡ್ತಾ ಕೂತಿದ್ದೆ. ಹಾಗೆ ಗ್ಯಾಸ್ ಸಿಲಿಂಡರ್ದು ಗಾಡಿ ಬಂದಿದ್ದು ಸೌಂಡ್ ಕೇಳ್ತು. ಹಾಗಾಗಿ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ ನೋಡೋದಕ್ಕೆ ಅಂತ.
ನಾನು ಅಲ್ಲೇ ಅಕ್ಕನ ಜೊತೆ ಮಾತಾಡ್ತಾ ನಿಂತಿದ್ದೆ. ಪಾಪು ಇವಾಗ ಮೇಲ್ಗಡೆ ಬಂದಿದ್ದಾನೆ. ಮೇಲ್ಗಡೆ ಏನಕ್ ಬಂದಿದ್ದಾನೆ ಅಂತಂದ್ರೆ ಜ್ಯೂಸ್ ಕುಡಿಯೋದಕ್ ಬಂದಿದ್ದಾನೆ. ಅವ್ರ ಚಿಕ್ಕಪ್ಪ ಜ್ಯೂಸ್ ತಂದಿಟ್ಬಿಟ್ಟು ಹೋಗಿದ್ರು, ಕೇಳಿದ್ದ ಅವನು. ಹಾಗಾಗಿ ಈ ಮುಚ್ಚಳನ ಓಪನ್ ಮಾಡೋದಕ್ಕೆ ಒದ್ದಾಡ್ತಾ ಇದ್ದಾನೆ ನನ್ ಮಗ. ನಾನು ಹಾಗೆ ಟ್ರೈಪೋಡಿಗೆ ಮೊಬೈಲ್ ಹಾಕ್ಬಿಟ್ಟು ಹೋಗಿದ್ದೆ. ಅಂದ್ರೆ ಗ್ಯಾಸ್ ಸಿಲಿಂಡರ್ ಬಂತು ಅಂತ ಮೊಬೈಲ್ ಫಿಕ್ಸ್ ಮಾಡಿದ್ದಾಗಿತ್ತು. ನನ್ ಮಗ ನೋಡಿ ಪಾಪ, ನನ್ಗೆ ಪಾಪ ಅಂತ ಅನಿಸ್ತಾ ಇತ್ತು ಈ ವಿಡಿಯೋ ನೋಡ್ಬಿಟ್ಟು. ಆಮೇಲೆ ಕೆಳಗಡೆ ತಗೊಂಡ್ ಹೋದ, ನಾನು ಓಪನ್ ಮಾಡಿ ಕೊಟ್ಟೆ. ಕುಡ್ಬಿಟ್ಟು ಅರ್ಧ ಹಾಗೆ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ಹೋಗ್ತಾ ಇದ್ದಾನೆ. ಅವನ ಹತ್ರ ಒಂದೇ ಸಮನೆ ಒಂದ್ ಬಾಟಲ್ ಎಲ್ಲ ಕುಡಿಯೋದಕ್ ಆಗೋದಿಲ್ಲ, ಅರ್ಧ ಕುಡ್ದು ಅರ್ಧ ಇಟ್ಕೊಳ್ತಾನೆ, ಸ್ವಲ್ಪ ಹೊತ್ತು ಬಿಟ್ಟು ಕುಡಿತಾನೆ. ನಾನು ಪಾಪು ಇಬ್ರುನು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಅಷ್ಟ್ರಲ್ಲಿ ಗ್ಯಾಸ್ ಸಿಲಿಂಡರ್ ಕೂಡ ಬಂತು, ಕರಿತಾ ಇದ್ರು. ಇವಾಗ ಸ್ವಲ್ಪ ಬೆಲೆ ಕಡಿಮೆ ಆಗಿದೆ ಅಲ್ವಾ, ಇವತ್ತು 950 ತಗೊಂಡ್ರು. ಮನೆಗೆ ತಂದ್ ಕೊಡ್ತಾರಲ್ವಾ, ಹಾಗಾಗಿ ಅವರು 30 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಅನ್ನ ತಗೊಳ್ತಾರೆ. ನನ್ನ ಹತ್ರ ಚೇಂಜ್ ಕೊಡ್ರಿ ಅಂತ ಕೇಳ್ತಾ ಇದ್ರು. ನಾನು ಹೇಳ್ದೆ ಚೇಂಜ್ ಇಲ್ಲ, ನೀವೇ ಕೊಡಿ ಅಂತ. ಆಮೇಲೆ ಚೇಂಜ್ ಕೊಟ್ಬಿಟ್ಟು ಹಾಗೆ ಹೋದ್ರು. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯ್ತು. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ನಮ್ಮ ಮನೆಯವರು ಮಂಕಿ ಹೋಗಿದ್ರು ಇವತ್ತು ಕುರ್ತಾ ಎಕ್ಸ್ಚೇಂಜ್ ಮಾಡ್ಕೊಂಡ್ ಬರ್ತೀನಿ ಅಂತ. ಅವರಿಗೆ ಮತ್ತೆ ಕೆಲ್ಸ ಇತ್ತು, ಅವ್ರ ಫ್ರೆಂಡ್ ಅಂಗಡಿಗೂ ಕೂಡ ಹೋಗ್ಬೇಕಾಗಿತ್ತು, ಹಾಗಾಗಿ ಹೋಗಿದ್ರು. ಇವತ್ತು ತುಂಬಾ ಜನ ಇದ್ರಂತೆ ಹೇಳ್ತಾ ಇದ್ರು, ಖುಷಿ ಸೆಲೆಕ್ಷನ್ ಅಲ್ಲಿ ತುಂಬಾ ಜನ ಇದ್ರು ಅಂತ ಹೇಳ್ತಾ ಇದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡ್ ಬಂದಿದ್ದಾರೆ. ಕುರ್ತಾ ಎಕ್ಸ್ಚೇಂಜ್ ಮಾಡ್ಕೊಂಡು ನಮ್ಮನೆಯವರು ಮನೆಗೂ ಕೂಡ ಬಂದ್ರು.
ಮೊನ್ನೆ ನಾನು ಖುಷಿ ಸೆಲೆಕ್ಷನ್ ಅಲ್ಲಿ ಡ್ರೆಸ್ ತಗೊಂಡಿದ್ದೆ, ತೋರಿಸಿರ್ಲಿಲ್ಲ, ಇವಾಗ ತೋರಿಸ್ತೀನಿ. ಎಕ್ಸ್ಚೇಂಜ್ ಹಾಕೋದಕ್ಕೆ ಅಂತ ನಮ್ಮ ಮನೆಯವರು ಹೋಗಿದ್ರು. ನಾನು ಯೆಲ್ಲೋ ಕಲರ್ ಕುರ್ತಾ ತಗೊಂಡಿದ್ದೆ. ಯೆಲ್ಲೋ ಕಲರ್ ಬೇಡ, ವೈಟ್ ತಗೊಳ್ಳೋಣ ಅಂತ. ನನ್ಗೆ ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ಡ್ರೆಸ್ ವಿಷಯದಲ್ಲಿ ಯಾಕೆ ನಿಮ್ಗೆ ಎರಡೆರಡು ಮನ್ಸು ಅಂತ. ಏನ್ ಗೊತ್ತಾ, ಲೈಟ್ ಎಲ್ಲ ಹಾಕ್ಬಿಟ್ಟು ತುಂಬಾ ಚಂದ ಮಿಂಚಿಂಗ್ ಕಾಣಿಸ್ತದೆ ಅಲ್ಲಿ. ಎಲ್ಲಿ ಅಂತಂದ್ರೆ ಬಟ್ಟೆ ಶೋರೂಮ್ ಅಲ್ಲಿ. ಮನೆಗ್ ತಂದಾಗ ಅಯ್ಯೋ ಅದಕ್ಕಿಂತ ಇನ್ನ ಒಂದು ಚಂದ ಇತ್ತಲ್ವಾ ಅಂತ ಅನ್ಸತ್ತೆ ಸ್ನೇಹಿತರೆ. ಹಾಗೆ ಆಯ್ತು ನನ್ಗೆ. ಯಾವಾಗ್ಲೂ ಬಟ್ಟೆ ವಿಷಯದಲ್ಲಿ ನಾನು ಹಾಗೇನೆ. ನಮ್ಮನೆಯವರು ವೈಟ್ ತಗೋ ತಗೋ ಅಂತ ಹೇಳ್ತಾ ಇದ್ರು, ಬೇಡ ರೀ ಯೆಲ್ಲೋ ಕಲರ್ ಇರ್ಲಿ ಅಂತ ತಂದಿದ್ದೆ. ಮನೆಗ್ ತಂದ ನಂತರ ಆಮೇಲೆ ಯಾಕೋ ಮನ್ಸ್ ಚೇಂಜ್ ಆಯ್ತು ನನ್ಗೂನು. ಇನ್ನ ಒಂದು ರೀಸನ್ ಇದೆ, ಹೇಳ್ತೀನಿ ನಾನು ಯಾಕೆ ಮತ್ತೆ ಎಕ್ಸ್ಚೇಂಜ್ ಹಾಕಿದೆ ಅಂತ. ನನ್ಗೆ ಒಂದು ಬ್ಯಾಗ್ ಕೊಟ್ಟಿದ್ದಾರೆ ಅಣ್ಣ, ಚೆನ್ನಾಗಿದೆ ಅಲ್ವಾ ಬ್ಯಾಗು. ಖುಷಿ ಸೆಲೆಕ್ಷನ್ ಅಲ್ಲಿ ಏನೆಲ್ಲ ಖರೀದಿ ಮಾಡಿದ್ದೆ ಮೊನ್ನೆ ಅಂತಂದ್ರೆ, ಒಂದು ಲೆಗ್ಗಿನ್ಸ್ ಖರೀದಿ ಮಾಡಿದ್ದೆ, ಡ್ರೆಸ್ಸಿಗೆ ಮ್ಯಾಚ್ ಆಗೋ ತರ. ಹಾಗೇನೆ ಎರಡು ದುಪ್ಪಟ ಖರೀದಿ ಮಾಡಿದ್ದೆ, ಒಂದು ಬ್ಲ್ಯಾಕು ಮತ್ತೆ ಒಂದು ಈ ಕಲರ್ ದುಪ್ಪಟ, ಇನ್ನ ಒಂದು ಕುರ್ತಾ ಖರೀದಿ ಮಾಡಿದ್ದೆ. ಯೆಲ್ಲೋ ಕಲರ್ ಕುರ್ತಾ ತಂದಿದ್ರಲ್ವಾ ಮೊದ್ಲಿಗೆ, ಇದಕ್ಕೆ ನಾವು ಪೇ ಮಾಡಿರೋದು 700 ರುಪೀಸ್. ಇದ್ರ ಮೇಲ್ಗಡೆ 875 ರೂಪಾಯಿ ಅಂತ ಇತ್ತು. ನನ್ಗೆ 700 ರುಪೀಸ್ಗೆ ಕೊಟ್ರು ಈ ಕುರ್ತಾನ. ಒಂದೇ ಒಂದು ಕುರ್ತಾಗೆ 700 ರೂಪಾಯಿ ಕೊಟ್ಟಿರೋದು ಸ್ವಲ್ಪ ಕಾಸ್ಟ್ಲಿ ಆಯ್ತು ಅಂತ ಮನೆಗೆ ಬಂದಿದ ನಂತರ ಅನಿಸ್ತು. ಇನ್ನ ಒಂದ್ ಏನ್ ಅನಿಸ್ತು ಅಂತಂದ್ರೆ, ವೈಟ್ ಕಲರ್ ಆದ್ರೆ ಎಲ್ಲಾದ್ರೂ ಹೊರಗಡೆ ಹೋದಾಗ್ಲೂ ಕೂಡ ಒಂಥರ ಲುಕ್ ಇರತ್ತೆ, ಬೇರೆ ಕಲರ್ ಆದ್ರೆ ಹಾಗಲ್ಲ, ವೈಟೇ ಬೇಕು ಅಂತ ನನಗ್ ಅನಿಸ್ತು. ಆಮೇಲೆ ಇದ್ ಬಂದು ಹಾಫ್ ವೈಟ್ ಕುರ್ತಾ ಆಯ್ತಾ, ಚೆನ್ನಾಗಿದೆ. ಕ್ಲಾತ್ ಬಗ್ಗೆ ಅಂತೂ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕ್ಲಾತು. ಹಾಗೆ ಇದು ಬಂದು ನಯಾರ ಕಟ್ ಕುರ್ತಾ, ಈ ತರ ಫುಲ್ ಎಂಬ್ರಾಯ್ಡರಿ ಇದೆ. ಇದಕ್ಕೆ ಮ್ಯಾಚ್ ಆಗೋ ತರನೇ ಲೆಗ್ಗಿನ್ಸ್ ಮತ್ತೆ ನನ್ ದುಪಟ ತಂದಿದ್ದೆ. ಈ ಯೆಲ್ಲೋ ಕಲರ್ ಡ್ರೆಸ್ ಮೇಲೂ ಸೇಮ್ ಇದೇ ತರ ಹೂವಾಯ್ತು. ರೇಟ್ ಎರಡೂನು ಕೂಡ ಒಂದೇ ಇತ್ತು, ಅಂದ್ರೆ ಇದ್ರಲ್ಲೇ ಯೆಲ್ಲೋ ತಂದಿದ್ದಾಗಿತ್ತು. ಎಕ್ಸ್ಚೇಂಜ್ ಹಾಕ್ಬಿಟ್ಟು ನಮ್ಮ ಮನೆಯವರು ಹಾಫ್ ವೈಟ್ ತಂದ್ರು. ಚೆನ್ನಾಗಿದೆ, ಲಾಂಗ್ ಇದೆ, ನಯಾರ ಕಟ್ ಕುರ್ತಾ. ಇದನ್ನ ಅಲ್ಟ್ರೇಷನ್ ಮಾಡಿಸ್ಕೊಳ್ಬೇಕು. ನಾನು ಯಾವುದೇ ಡ್ರೆಸ್ ತಗೊಂಡ್ರು ಅಲ್ಟ್ರೇಷನ್ ಮಾಡಿಸ್ಕೊಳ್ಳೋದೇನೆ. ಇದು ಪ್ಯೂರ್ ಕಾಟನ್ ಆದ್ರಿಂದ ಸ್ವಲ್ಪ ನೀರಿಗೆ ಹಾಕಿದ ತಕ್ಷಣ ಸ್ವಲ್ಪ ಶಾರ್ಟ್ ಆಗ್ತದೆ. ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಅಲ್ಲಿ ತಿಳಿಸಿ. ಈ ತರ ಇದೆ. ನಾನು ಈ ಕಲರ್ ಲೆಗ್ಗಿನ್ಸ್ ಮತ್ತೆ ದುಪಟಾ ತಗೊಂಡಿದ್ದೀನಿ, ಈ ಕಲರ್. ಇವಿಷ್ಟು ಎಲ್ಲಾದ್ರೂ ಚಿಕ್ಕ ಪುಟ್ಟ ಫಂಕ್ಷನ್ಗೂ ಹಾಕೊಂಡು ಹೋಗ್ಬಹುದಲ್ವಾ ಅಂತ ನಾನು ಹಾಫ್ ವೈಟ್ ಅನ್ನ ತರಿಸ್ಕೊಂಡಿದ್ದು. ಇನ್ನ ಒಂದು ಐಡಿಯಿಂದ ನನ್ಗೆ ಅವತ್ತೊಂದಿನ ಮೆಸೇಜ್ ಬಂದಿತ್ತು, ಗೇಮಿಂಗ್ ಏನೋ ಇತ್ತು, ಕೊನೆಯಲ್ಲಿ ಗೇಮಿಂಗ್ ಇತ್ತು. ಆ ಐಡಿಯಿಂದ ಒಬ್ರು ಮೆಸೇಜ್ ಹಾಕಿದ್ರು. ಇವಾಗ ಅಂತಲ್ಲ, ಒಂದು ಸ್ವಲ್ಪ ದಿನದ ಹಿಂದೆ ಕೂಡ ನಾನು ಆ ಮೆಸೇಜ್ ನೋಡಿದ್ದೆ. ನಿಮ್ ಹಸ್ಬೆಂಡ್ ತಗೋ ಅಂದಿದ್ ಬಟ್ಟೆ ತಗೊಳ್ಳೋದಿಲ್ಲ, ದುರಹಂಕಾರ ಅಂತ. ಈ ದುರಹಂಕಾರ ಅನ್ನೋ ಪದನ ತುಂಬಾ ದಿನದ ಹಿಂದೆ ಕೂಡ ಒಮ್ಮೆ ಅವ್ರು ಬಳಸಿದ್ರು. ದುರಹಂಕಾರ ಅಂತ ನೀವೇನ್ ಆ ಪದ ಬಳಸಿದ್ರಿ ಅಲ್ವಾ, ನನ್ಗೆ ಆ ಕಾಮೆಂಟ್ ನೋಡಿದ ತಕ್ಷಣ ಒಂದ್ಸಾರಿ ನಗು ಬಂತು, ಒಂದ್ಸಾರಿ ಕೋಪ ಕೂಡ ಬಂತು. ಇನ್ನೊಮ್ಮೆ ನನ್ನ ತಲೆನಲ್ಲಿ ಓಡಿದ್ದೇನಂತಂದ್ರೆ, ನನ್ನ ಕಷ್ಟದಲ್ಲಿ ನಿಮ್ಗೆ ಒಂದು 0.75% ಬಂದಿದ್ದಿದ್ರು ಇದ್ದಿದ್ರು ನೀವು ಈ ಪದನ ಉಪಯೋಗಿಸ್ತಾ ಇರ್ಲಿಲ್ಲ. ಅಂದ್ರೆ ನಿಮ್ಗೆ ನನ್ನ ಕಷ್ಟದಲ್ಲಿ ಒಂದು 0.75% ಇದ್ದಿದ್ರು ಅಂದ್ರೆ ನಿಮ್ಗೆ ಎಷ್ಟು ದುರಹಂಕಾರ ಇರ್ತಾ ಇತ್ತು ಅಂತ ಗೊತ್ತಾಗ್ತಾ ಇತ್ತು ಆಯ್ತಾ. ನಾನು ಏನ್ ಕಷ್ಟದಲ್ಲಿದ್ದೀನಿ, ನನಗೆ ಎಷ್ಟು ದುರಹಂಕಾರ ಇದೆ ಅಂತ ನನ್ಗೆ ತುಂಬಾ ಚಂದ ಗೊತ್ತು. ಮತ್ತೆ ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ಬೇಕು ಅಂತೇನಿಲ್ಲ. ನನ್ಗೆ ದೇವ್ರ ಕಷ್ಟ ಕೊಟ್ಟಿದ್ದಾನೆ ಅಂತ ನಾನು ಕೂಡ ಎಲ್ಲರಿಗೂ ಹೀಗೆ ಆಗ್ಲಿ ಅಂತ ಬಯಸೋದಿಲ್ಲ. ಆದ್ರೆ ನನ್ಗೆ ದುರಹಂಕಾರ ಅನ್ನೋ ಪದ ಎಲ್ಲ ಕೇಳಿದಾಗ ತುಂಬಾ ಕೋಪ ಬರತ್ತೆ. ಇದು ಒಂದೇ ಸಾರಿ ಅಲ್ಲ, ಇದು ಎರಡನೇ ಬಾರಿ ದುರಹಂಕಾರ ನಿನಗೆ ಅಂತ ಕಾಮೆಂಟ್ ಹಾಕಿರೋದು. ಏನು ಮಾಡೋದಕ್ಕಾಗೋದಿಲ್ಲ, ಜನಗಳು ಹೇಗಿದ್ರು ಮಾತಾಡ್ತಾರೆ, ಕುತ್ಕೊಂಡ್ರು ಮಾತಾಡ್ತಾರೆ, ನಿಂತ್ಕೊಂಡ್ರು ಮಾತಾಡ್ತಾರೆ, ನಡೆದ್ರು ಮಾತಾಡ್ತಾರೆ. ಮಾತಾಡೋರನ್ನ ಸುಮ್ನೆ ಇರ್ಸೋದಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ನಾವ್ ಮಾಡಿದ್ದು ನಮಗ್ ಸರಿ, ಆಪೋಸಿಟ್ ಇರೋರು ಮಾಡಿದ್ದು ಅವ್ರಿಗೆ ಕರೆಕ್ಟ್. ಅದು ನಮ್ಮನೆಯವ್ರು ಆಯ್ಕೆ ಮಾಡಿದ ಬಟ್ಟೆ ತಗೊಳ್ಳಿಲ್ಲ ದುರಹಂಕಾರ ಅನ್ನೋದಕ್ಕಿಂತ ಕೆಲವೊಮ್ಮೆ ಬಟ್ಟೆ ಅಂಗಡಿಗೆ ಹೋದಾಗ ಎಲ್ಲರಲ್ಲೂ ಕನ್ಫ್ಯೂಷನ್ಸ್ ಇರತ್ತೆ. ಅಂದ್ರೆ ಇದ್ ತಗೊಳ್ಳ, ಅದ್ ತಗೊಳ್ಳ, ಇದ್ ತಗೊಳ್ಳ, ಅದ್ ತಗೊಳ್ಳ. ಹೆಣ್ಮಕ್ಳಲ್ಲಿ ಸಾಮಾನ್ಯವಾಗಿ ಹಾಗೆ ಅಂತ ನಾನ್ ಅನ್ಕೊಂಡಿದೀನಿ. ಯಾರಿಗ್ ಹೇಗೋ ಗೊತ್ತಿಲ್ಲ, ನನಗಂತೂ ಹಾಗೇನೆ.
ಎಲ್ಲಾ ಬಟ್ಟೆನೂ ಅದ್ ಚಂದ ಇದು ಚಂದ ಅಂತ ಅನ್ಸತ್ತೆ. ಒಂದು ಇವರು ಕೂಡ ಮನೆಗ್ ಬಂದಿದ ನಂತರ ಹೇಳ್ತಾ ಇದ್ರು, ಹಾಫ್ ವೈಟೇ ತಗೊಳ್ಬೇಕಿತ್ತು, ಎಲ್ಲಾದ್ರೂ ಚಿಕ್ಕ ಪುಟ್ಟ ನೀನ್ ಫಂಕ್ಷನ್ಗೆಲ್ಲ ಹೋಗ್ತೀಯಾ ಅಂತಂದ್ರೆ ನಿನ್ ಹತ್ರ ಅಷ್ಟೊಂದು ಒಳ್ಳೆ ಡ್ರೆಸ್ ಇಲ್ಲ, ವೈಟ್ ಕಲರ್ ಆದ್ರೆ ತುಂಬಾ ಲುಕ್ ಕೊಡುತ್ತೆ, 700 ರುಪೀಸ್ ಪೇ ಮಾಡಿದ್ಕೂ ಕೂಡ ವರ್ತ್ ಅಂತ ಅನ್ಸತ್ತೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಎಕ್ಸ್ಚೇಂಜ್ ಹಾಕಿದ್ದು ಇವಿಷ್ಟು. ನಮ್ಮನೆಯವ್ರು ಇವತ್ತು ಆ ಕಡೆ ಹೋಗೋ ಕೆಲ್ಸ ಇತ್ತು, ಹೋಗ್ಬಿಟ್ಟು ಡ್ರೆಸ್ ಎಕ್ಸ್ಚೇಂಜ್ ಹಾಕೊಂಡ್ ಬಂದ್ರು. ಲೆಗ್ಗಿನ್ಸು ಅದು 350 ದಿನವ ನನ್ಗೆ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಟ್ಟಿದ್ದಾರೆ. ದುಪಟ್ಟ ಎಲ್ಲ 130ದು, ಅದಕ್ಕೂ ಒಂಚೂರು ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಹಾಗೆ ನನ್ಗೊಂದು ಬ್ಯಾಗ್ ಕೊಟ್ಟಿದ್ದಾರೆ. ಎಲ್ಲಾದ್ರೂ ಹೋಗ್ಬೇಕು ಅಂತಂದ್ರೆ ನಂದು ಒಂದು ಡ್ರೆಸ್ ಹಾಕೊಂಡು ಹೋಗ್ಬೋದಲ್ವಾ, ಒಂದಲ್ಲ ಒಂದ್ ಎರಡು ಡ್ರೆಸ್ ಹಿಡಿತದೆ ಇದ್ರಲ್ಲಿ. ತುಂಬಾ ಚಂದ ಇದೆ ಬ್ಯಾಗು, ನಂಗೆ ತುಂಬಾ ಇಷ್ಟ ಆಯ್ತು. ಹಾಗೆ ಸಂಜೆ ಇನ್ನೊಮ್ಮೆ ಸ್ನಾನ ಎಲ್ಲ ಮುಗಿಸಿ ಕೂತಿದ್ದೆ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ತುಂಬಾ ಹೊತ್ತು ಇಬ್ರು ಮಾತಾಡಿದ್ವಿ, 1 ಅವರ್ ಮಾತಾಡಿದ್ವಿ, ಕಷ್ಟ ಸುಖ ಎಲ್ಲಾನು ಮಾತಾಡ್ಕೊಂಡು ಹಾಗೆ ಕುತ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು ಡ್ರೆಸ್ ಎಲ್ಲ ತಗೊಂಡು. ನನ್ನ ಹತ್ರ ಫುಲ್ ವೈಟ್ ಕಲರ್ ಡ್ರೆಸ್ ಇರ್ಲಿಲ್ಲ. ಇವತ್ತು ಒಂದು ಕಾಮೆಂಟ್ ಬಂದಿತ್ತು, ಯಾವಾಗ್ಲೂ ಹಾಕಿದ ಕಲರ್ ಡ್ರೆಸ್ ಹಾಕೊಳ್ತೀರಿ, ಸ್ವಲ್ಪ ಚೇಂಜ್ ಮಾಡಿ ಅಂತ. ಅಂದ್ರೆ ಈ ಬಾರಿ ಇದುವರೆಗೂ ಇರ್ಲಿಲ್ಲ ಎಷ್ಟೊಂದು ವೈಟ್ ಡ್ರೆಸ್ಸು ತಗೊಂಡಿದ್ದೀನಿ ಸ್ನೇಹಿತರೆ. ಇನ್ ಮುಂದೆ ಸ್ವಲ್ಪ ಬೇರೆ ಬೇರೆ ಕಲರ್ ಎಲ್ಲ ಹಾಕೊಳ್ಬೇಕು. ಯಾವಾಗ್ಲೂ ಅಂಗಡಿಗೆ ಹೋಗಿದ ತಕ್ಷಣ ನನ್ಗೆ ಇದ್ದಿದ್ ಕಲರೇ ಹಾಕಿದ ಕಲರೇ ಮತ್ತೆ ಮತ್ತೆ ಬೇಕು ಅಂತ ಅನ್ಸತ್ತೆ, ಅದ್ ಏನೋ ಗೊತ್ತಿಲ್ಲ ನನ್ಗೆ.